Subscribe करो, लाइक करो, बेल आइकन दबाओ।
अच्छा वो तो मेटल। ಇಲ್ಲೊಂದು ಪಾರಿವಾಳ ಗೂಡು ಒಂದು ಬಿದ್ದಿತ್ತು ರೀ. ಅದಕ್ಕೆ ನಾವು ಎಬಿಸಿ ಒಂದು ಗಿಗ್ ಕೊಟ್ಟ ಇಲ್ಲಿ ಒಂದು ಮ್ಯಾಲೆ ನೋಡ್ರದ ಗಿಗ್ ಕೊಟ್ಟೆವು. ಅಲ್ಲಿ ಇದು ಗೂಡು ನೋಡ್ರಿ, ಐದು ಸರ್ತಿ ಮರಿ ತೆಗ್ದಾವ ನೋಡ್ರಿ. ಒಂದು ಎರಡು ಮೂರು ನಾಲ್ಕು ಐದು, ಇವೇನೈತ್ರಲ್ಲ ಐದು ಸರ್ತಿ ಮರಿ ತೆಗ್ದಂಗೆ ರೀ ಇವು. ಈಗ ಐದು ಸರ್ತಿ ಮರಿ ತೆಗೆದ್ರೆ ಈಗ ಇದ್ರೊಳಗಿಂದ ಒಂದೇ ಮನೆ ತೊಗೊಳ್ಳೋ ನಾವು, ಯಾಕಂದ್ರೆ ವಜ್ಜೆ ಆಗಿ ಇದು ಬೀಳಾತೈತಿ. ಈಗೇನು ನಾವು ಅಲ್ಲಿ ಗಿಗ್ ಕೊಟ್ಟಿವಲ್ಲ, ಈಗೇನು ಬೀಳೋ ಚಾನ್ಸ್ ಇಲ್ಲ. ಆದ್ರೂ ಇದು ಎರಡು ತಿಂಗ್ಳಕ್ಕೊಮ್ಮೆ ಮರಿ ಕೊಡ್ತಾವೆ ಪಾರಿವಾಳ. ಅದ್ರ ಸಲುವಾಗಿ ಈಗ ಒಂದಲ್ಲ ಎರಡು ಅಂದ್ರೆ ಈಗ ಅಲ್ಲಿ ಅವರು ಅವ್ವ ಅಪ್ಪನೂ ಹಾದಿ ಕಾಯ್ತಾರ ಆಚೆ ಕಡೆ. ಇವಕ್ಕೆ ದೌಟ್ ಈಗ ಗೂಡಿಟ್ಟು ಕೇರಿ ಒಂದು ಮರಿ ಒಂದು ಬಿದ್ದೈತೆ ಅದ್ರದ್ದು. ನಿಮ್ಗೆ ತೋರಿಸ್ತೇನೆ ಮರಿ. ಇದೇನು ಮರಿ ಐತ್ರಲ್ಲ, ಇದು ಅಡವಿ ಪಾರಿವಾಳ ಅಂಥೇಳಿ. ಎಲ್ಲ ಮನೆ ಮಾರಿ ಮನೆಗಳ್ದಾಗ ಒಂದೊಂದು ಒಂದೊಂದು ಎಲ್ಲಾರು ಜಾಗ ಸಿಕ್ತಂದ್ರೆ ಅಂತಲ್ಲಿ ಮನೆ ಮಾಡಿ ಮರಿ ಮಾಡ್ತಾವೆ ಇವು. ಇದು ನೋಡ್ರಿ ಅಡವಿ ಪಾರಿವಾಳ ಇದು. ಈಗಿನ್ನೂ ಇದಕ್ಕೆ ರೆಕ್ಕೆ ಬರ್ಬೇಕಾದ್ರೆ ಒಂದು ತಿಂಗ್ಳು ಹೋಕ್ಕೈತಿ. ಯಾಕಂದ್ರೆ ಇವು ಸಣ್ಣ ಸಣ್ಣ ಕೂದಲು ಏನು ಅದಾವ್ರಲ್ಲ ಇವು, ಇವು ನೋಡ್ರದ ಇವು ಕೂದಲು ಉದುರ್ಬೇಕು, ಆಮೇಲೆ ಇದು ಹಾರೋ ಕಂಡೀಷನ್ ಮ್ಯಾಲೆ ಬರ್ತೈತಿ ಇದು. ಈಗ ದೌಟ್ ಇಟ್ಬಿಡುನು, ಯಾಕಂದ್ರೆ ಮ್ಯಾಲ ಹತ್ರ ಅವ್ವ ಅಪ್ಪ ಹಾದಿ ಕಾಯ್ತಾರ. ನಾವು ನೋಡಿರ್ಕಿಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಹಲ್ಲು ತಿಕ್ಕೋತ ಹೊರಗೆ ಬಂದೀನ್ರ, ಅವಾಗ ಅದು ಪಾರಿವಾಳ ಮರಿ ಕೆಳಗೆ ಬಂದಿತ್ತು ಕಾಲಾಗದ. ಇಲ್ಲಿ ನೋಡ್ರದ ಇಡ್ಡಾನ ಎಷ್ಟು ಚಂದ ಹೋಗಿ ಕುಂತೈತಿ ನೋಡ್ರದ. ಹಾಂ ನೋಡ್ರಿ, ಈಗೇನೈತ್ರಲ್ಲ ಇದು, ಈಗ ಅದ್ರ ಅವ್ವ ಅಪ್ಪನೂ ಬರ್ತಾವೆ ನೋಡ್ರಿ ತ್ರಿಂಬಾಲಿ. ನಾ ಸರಿಯೋದು ಅಷ್ಟ ಈಗ ಹಾದಿ ಕಾಯ್ತಾವು. ಸರಿದ್ನಿ ಅಂದ್ರೆ ಈಗ ಅವ್ರಿಗೂ ಭಾಳ ಚಲೋ ಆತು. ಈಗ ಅದು ಗಿಗ್ ಒಂದು ಕೊಟ್ನಿ, ಇಲ್ಲಿ ಕುಂತೈತೆ ನೋಡ್ರದ. ನೋಡ್ಕೋತೀರಿ ಈಗ ಹೆಂಗೆ ಬಂದು ಕುಂಡಿರ್ತಾವೆ ನೋಡ್ರಿ ಈಗ ಮನ್ಯಾಗ. ಹಿಂಗೆ ನಂದು ವಿಡಿಯೋ ಶೇರ್ ಮಾಡಿರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ನಾನು ವಿಡಿಯೋ ಭಾಳ ಬೇರೆ ಬೇರೆ ಮಾಡ್ತಿರ್ತೇನೆ. ನನ್ನ ಯೂಟ್ಯೂಬ್ ಒಳಗೆ ನೀವು ನೋಡ್ಬೋದು. ನನ್ನ ವಿಡಿಯೋಕ್ಕೆ ಆದಷ್ಟು ಶೇರ್ ಮಾಡಿ.